ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕುಜ ಏನಾದರೂ ನಾಲ್ಕನೇ ಭಾವದಲ್ಲಿ, ಸಪ್ತಮ ಭಾವದಲ್ಲಿ, ಅಷ್ಟಮ ಭಾವದಲ್ಲಿ, ವ್ಯಯ ಭಾವದಲ್ಲಿ, ಲಗ್ನದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಕುಜದೋಷ ಉಂಟಾಗುತ್ತೆ ನಿಮ್ಮ ಜಾತಕ ಚಕ್ರದಲ್ಲಿ. ಏನು ಫಲಗಳು ಕೊಡುತ್ತೆ ಕುಜದೋಷ ಅಂತ ಹೇಳುವಾಗ, ನಿಮ್ಮ ವಿವಾಹವು ಆಲಸ್ಯವಾಗುವುದು. ತುಂಬ ಜನ ನೋಡ್ತಾ ಇದ್ದೇವೆ, ವಿವಾಹ ಅನ್ನೋದು ಈಗಿನ ಜನರೇಷನಲ್ಲಿ ಲೈಫಲ್ಲಿ ಸೆಟ್ಲ್ ಆಗಬೇಕು ಅಥವಾ ಅವರ ಆಯ್ಕೆ ಮಾಡಿಕೊಂಡಿರುವಂತಹ ಗುಣಗಳ ಮುಖಾಂತರ ಈ ಕೆಲವೊಂದು ವ್ಯಕ್ತಿಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ವಿಳಂಬತೆ ಅನ್ನೋದು ಒಂದು ರೀತಿ ಕಾರಣ ಆದರೆ, ಪರ್ಸ್ನಲ್ ಚಾರ್ಟಲ್ಲಿರುವಂತಹ ಗ್ರಹದೋಷ, ಕುಜದೋಷ ಅನ್ನೋದು ಮತ್ತೊಂದು ಕಾರಣವಾಗಿರುತ್ತೆ. ಕುಜದೋಷ ಇರುವಂತಹ ಸಂದರ್ಭಗಳಲ್ಲಿ ಮಿತಿಮೀರಿ ಬರುವಂತಹ ಕೋಪ ಆವೇಶಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಇನ್ ಕೇಸ್ ಕೋಪ ಆವೇಶಗಳು ನಿಯಂತ್ರಣದಲ್ಲಿಲ್ಲ ಅಂದರೆ ಏನಾಗುತ್ತೆ, ಮುಖ್ಯವಾಗಿ ಅನೇಕ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ ಮತ್ತು ವಿವಾಹ ವಿಳಂಬವಾಗುತ್ತೆ, ಸಂತಾನಕ್ಕೆ ದೋಷ ಆಗುತ್ತೆ, ಅಥವಾ ವಿವಾಹದ ನಂತರ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ. ಈ ರೀತಿ ಕುಜದೋಷ ಇದ್ರೂ, ಮದುವೆ ವಿಳಂಬವಾಗ್ತಿದ್ರೂ ಕೂಡ ಮಂಗಳವಾರದಂದು ನೀವು ತಪ್ಪದೆ ಶ್ರೀ ಸುಬ್ರಹ್ಮಣ್ಯ ದೇಗುಲವನ್ನು ಸಂದರ್ಶನ ಮಾಡುವುದರಿಂದ ಅಥವಾ ಈ ನಾಗರಕಟ್ಟೆ, ಈ ಅರಳಿ ಮರ ಮತ್ತು ಬೇವಿನ ಮರ ಮಧ್ಯದಲ್ಲಿ ನಾಗಪ್ರತಿಷ್ಠೆ ಮಾಡಿರುವಂತಹ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಕುಜನಿಗೆ ಅನುಕೂಲವಾಗಿರುವಂತಹ ಕೆಂಪು ಬತ್ತಿಯಿಂದ ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನು ಮಾಡಿ 11 ಪ್ರದಕ್ಷಿಣೆಗಳು ಮಾಡುವ ಮುಖಾಂತರ ಕುಜದೋಷದ ಈ ಪರಿಹಾರಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಇನ್ ಕೇಸ್ ದಾನಾದಿಗಳು ಅಂತ ಬಂದಾಗ ಕೆಂಪು ತೊಗರೆಬೇಳೆ, 1.25 kg ಕೆಂಪು ತೊಗರೆಬೇಳೆ, ಕೆಂಪು ವಸ್ತ್ರ ದೇಗುಲಗಳಲ್ಲಿರುವಂತಹ ಬ್ರಾಹ್ಮಣರಿಗೆ, ಪುರೋಹಿತರಿಗೆ, ಪಂಡಿತರಿಗೆ ದಾನವಾಗಿ ನೀಡಿ ಅವರ ಆಶೀರ್ವಾದ ಪಡೆಯೋದ್ರಿಂದ ಕುಜನ ಅನುಗ್ರಹ ಮತ್ತು ಸುಬ್ರಹ್ಮಣ್ಯರ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾ ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಜನವರಿ ಮಾಸ, ಹೊಸ ವರ್ಷದಲ್ಲಿ ಹೊಸ ಮಾಸದಲ್ಲಿ ಮುಖ್ಯವಾಗಿ ಒಂದು ಅಂತರಿಕ್ಷದ ಖಗೋಳದಲ್ಲಿ 5 ಗ್ರಹಗಳು ಒಂದೇ ರಾಶಿಗೆ ಬಂದು ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಮಕರ ರಾಶಿಯಲ್ಲಿ ದ್ವಾದಶ ರಾಶಿಗಳಲ್ಲಿ ದಶಮ ರಾಶಿಯಾಗಿರುವಂತಹ ಮಕರ ರಾಶಿಯಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ ಜನವರಿ 15ರ ನಂತರ. ಈ ಗ್ರಹಕೂಟ ಮುಖ್ಯವಾಗಿ ಯಾವ ಸ್ಥಾನಗಳಲ್ಲಿ ಯಾವ ಭಾವಫಲಗಳನ್ನು ಕೊಡುತ್ತೆ, ಮುಖ್ಯವಾಗಿ ದಶಮ ಸ್ಥಾನವಾಗಿರುವಂತಹ ಕಾಲಚಕ್ರ ಪುರುಷನ, ಕಾಲಪುರುಷನ ದಶಮ ಭಾಗದಲ್ಲಿ ಆಗ್ತಾ ಇರುವಂತಹ ಕಾರಣದಿಂದ ಮುಖ್ಯವಾಗಿ ದಶಮ ಸ್ಥಾನ ಅನ್ನೋದು ಕರ್ಮ ರಾಜ್ಯ ಸ್ಥಾನ, ಉದ್ಯೋಗ ಸ್ಥಾನ ಆಗಿರೋದ್ರಿಂದ ಈ ಗ್ರಹಕೂಟ ಮುಖ್ಯವಾಗಿ ವೃತ್ತಿ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಹಣಕಾಸಿನ ವಿಷಯಗಳಲ್ಲಿ ಪ್ರಭಾವ ಜಾಸ್ತಿಯಾಗಿರುತ್ತೆ. ಆ ರೀತಿಯಲ್ಲಿ ನಾವು ನೋಡುವುದಾದರೆ ದ್ವಾದಶ ರಾಶಿಗಳಲ್ಲಿ ಏಕಾದಶ ರಾಶಿಯಾಗಿರುವಂತಹ ಕುಂಭರಾಶಿಯಲ್ಲಿ ಏಕಾದಶ ಸ್ಥಾನದಲ್ಲಿ ನೋಡಿ, ಅದ್ಭುತ ಲಾಭ ಸ್ಥಾನವಾಗಿರುವಂತಹ, ಅದೃಷ್ಟ ಸ್ಥಾನವಾಗಿರುವಂತಹ, ಅದ್ಭುತ ರೀತಿಯಲ್ಲಿ ಯೋಗವನ್ನು ನೀಡುವಂತಹ 11ನೇ ಮನೆಯಲ್ಲಿ ರವಿ, ಕುಜ, ಚಂದ್ರ, ಶುಕ್ರ ಮತ್ತು ಬುಧ ಈ 5 ಗ್ರಹಗಳು ಗ್ರಹಕೂಟವನ್ನು ನಿರ್ಮಾಣ ಮಾಡಿ ಅದ್ಭುತವಾಗಿರುವಂತಹ ಫಲಗಳನ್ನು ಕುಂಭರಾಶಿಯವರಿಗೆ ನೀಡ್ತಾ ಇರುತ್ತೆ ಈ ಪಂಚಗ್ರಹ ಕೂಟದ ಮುಖಾಂತರ. ಮುಖ್ಯವಾಗಿ ಏನು ಹೇಳುತ್ತೆ ಇಲ್ಲಿ, ಕುಜ 11ನೇ ಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ನೀವು ಇಂದಿನ ದಿನಗಳಲ್ಲಿ ಯಾವುದೇ ಒಂದು ಪ್ರಯತ್ನ ಕೈ ಹಿಡಿಯೋಣ ಅಥವಾ ಪ್ರಯತ್ನಗಳ ಮುಖಾಂತರ ಕೆಲವೊಂದು ಕಾರ್ಯಸಿದ್ಧಿಯನ್ನು ಮಾಡೋಣ, ಕಾರ್ಯ ಯಶಸ್ಸು ಮಾಡೋಣ ಅನ್ನುವಂತಹ ಸಂದರ್ಭಗಳಲ್ಲಿ ಏನೋ ಹಳೆಯ ದಿನಗಳಲ್ಲಿ ಆಗಿರುವಂತಹ ಕೆಲವೊಂದು ವೈಫಲ್ಯಗಳಾಗಿರಬಹುದು, ಫೇಲ್ಯೂರ್ಸ್ ಆಗಿರಬಹುದು, ನಿಮ್ಮನ್ನು ಹಿಂದಕ್ಕೆ ಸರಿತಾ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಕುಜ ಏಕಾದಶ ಭಾವದಲ್ಲಿರುವಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ, ಮುಖ್ಯವಾಗಿ ಗ್ರಹಕೂಟದ ನಿರ್ಮಾಣ ಆಗಿರೋದ್ರಿಂದ ಕುಜಗ್ರಹವು ಏಕಾದಶದಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ಕುಂಭರಾಶಿಯವರಿಗೆ ಅದ್ಭುತ ರೀತಿಯಲ್ಲಿ ಧೈರ್ಯ ಸಾಹಸಗಳಿಂದ ಅವರಿಗೆ ಇಷ್ಟಪಟ್ಟಿರುವಂತಹ ಕೆಲಸಗಳಲ್ಲಿ ಅವರು ಮಾಡಬೇಕು ಅಂತ ತೀರ್ಮಾನ ತಗೊಳ್ಳುವಂತಹ ಕೆಲವೊಂದು ಪ್ರಯತ್ನಗಳಾಗಿರಬಹುದು. ಅದು ಮುಖ್ಯವಾಗಿರುವಂತಹ ಬೆಲೆ ಬಾಳುವಂತಹ ವಸ್ತುಗಳಾಗಿರಬಹುದು, ಉದ್ಯೋಗ ಬದಲಾವಣೆಯಾಗಿರಬಹುದು, ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಮುಖ್ಯವಾದ ನಿರ್ಧಾರಗಳಾಗಿರಬಹುದು. ಅತ್ಯಂತ ಅದ್ಭುತವಾಗಿ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳೋದಕ್ಕೆ, ತಮಗಾಗಿ ಏನಾದರೂ ಮುಂದಿನ ದಿನಗಳಿಗೆ ಬೇಕಾಗಿರುವಂತಹ ಕೆಲವೊಂದು ಅನುಕೂಲತೆಗಳನ್ನು ಮಾಡಿಕೊಳ್ಳೋದಕ್ಕೆ ಕುಂಭರಾಶಿಯವರಿಗೆ ಈ ಗ್ರಹಕೂಟ ಅನ್ನೋದು ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತೆ. ಇನ್ನು ಏಕಾದಶ ಭಾವದಲ್ಲಿರುವಂತಹ ರವಿ ನೋಡಿ, ಇಲ್ಲಿ ನಿಮಗೆ ಯಾವುದೇ ಗ್ರಹ ದೋಷಗಳಿದ್ದರೂ ಕೂಡ ಈ ಏಕಾದಶದಲ್ಲಿ ಬಂದಿರುವಂತಹ ರವಿಯ ಮುಖಾಂತರ ಪಿತ್ರಾರ್ಜಿತ ಆಸ್ತಿಗಳು ನಿಮಗೆ ಬರುವುದಾಗಿರಬಹುದು, ಅಥವಾ ನೀವು ಮಾಡುವಂತಹ ಪ್ರಯತ್ನಗಳಿಗೆ ಅದ್ಭುತ ರೀತಿಯಲ್ಲಿ ನಿಮ್ಮ ಕುಟುಂಬದ ಸಹಕಾರ, ಸಪೋರ್ಟ್ ಸಿಗುವುದಾಗಿರಬಹುದು, ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುವುದಾಗಿರಬಹುದು, ಅದ್ಭುತ ರೀತಿಯಲ್ಲಿ ನಿಮಗೆ ಹೆಸರು, ಸ್ಥಾನ, ಮಾನ ಇತ್ಯಾದಿ ವಿಷಯಗಳನ್ನು ಮತ್ತು ನಿತ್ಯ ಸಂತೋಷವನ್ನು ನೀಡುವುದಕ್ಕೆ ಈ ಅನುಕೂಲ, ಈ ಪರ್ಟಿಕ್ಯುಲರ್ ಆಗಿ ಈ ಗ್ರಹದಶೆ ಅನ್ನೋದು ಅದ್ಭುತವಾಗಿದೆ. ಇನ್ನು ದೀರ್ಘಕಾಲ ಸಂಚಾರ ಗ್ರಹಗಳ ಪರಿಶೀಲನೆ ನೋಡಿದ್ರೆ ಜನ್ಮದಲ್ಲೇ ರಾಹು ಇದ್ದಾರೆ.
ಮುಖ್ಯವಾಗಿ ಸಾಡೆ ಸಾತಿನ ಸಮಸ್ಯೆ ನಡೀತಾ ಇದೆ, ಕೊನೆಯ ಹಂತದಲ್ಲಿದ್ದೀರಾ. ಗುರುಬಲ ಅದ್ಭುತವಾಗಿದೆ. ಗುರು ನಿಮಗೆ ಏನಾಗುತ್ತೆ, ಬುದ್ಧಿಯನ್ನು ನೀಡ್ತಾ ಇರ್ತಾರೆ, ಮಾಡುವಂತಹ ಯೋಚನೆಗಳನ್ನು ನಿಮಗೆ ನೀಡ್ತಾ ಇರ್ತಾರೆ, ಅವಕಾಶಗಳನ್ನು ನೀಡ್ತಾ ಇರ್ತಾರೆ. ಕುಜ ಧೈರ್ಯವನ್ನು ನೀಡ್ತಾ ಇರ್ತಾರೆ. ರವಿ ಅದನ್ನು ಮಾಡಬೇಕು ಅನ್ನುವಂತಹ ಒಂದು ಛಲದಿಂದ ಕೆಲವೊಂದು ವ್ಯಕ್ತಿಗಳ ಸಪೋರ್ಟನ್ನು ನೀಡ್ತಾ ಇರ್ತಾರೆ. ಸೊ ಇದಕ್ಕಿನ್ನ ಅದ್ಭುತವಾಗಿರುವಂತಹ ಸಮಯ ಮತ್ತೊಂದು ಇರಲ್ಲ. ಇನ್ನು ಏಕಾದಶಕ್ಕೆ ಬಂದಿರುವಂತಹ ಬುಧ ಕುಂಭರಾಶಿ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ಈ ವಿದ್ಯಾ ವಿಷಯಗಳಲ್ಲಾಗಿರಬಹುದು, ವಿದ್ಯಕ್ಕೆ ಸಂಬಂಧಪಟ್ಟಿರುವಂಥ ಅನುಕೂಲವಾಗಿರುವಂತಹ ಉನ್ನತ ವಿದ್ಯಾ ಅವಕಾಶಗಳಾಗಿರ್ಬೋದು, ಈಗ ಬರೀತಾ ಇರುವಂತಹ ಕೆಲವೊಂದು ವಿದ್ಯಾಲಯಗಳಲ್ಲಿ ಪ್ರವೇಶಕ್ಕೆ ಬರೀತಾ ಇರುವಂತಹ ಅಡ್ಮಿಷನ್ಸ್ ಆಗಿರ್ಬೋದು, ಸೀಟ್ ಪಡೆಯೋದಕ್ಕೆ ನೀವು ಬಯಸ್ತಾ ಇರುವಂತಹ ಒಂದು ಉತ್ತಮ ವಿದ್ಯಾಸಂಸ್ಥೆಯಲ್ಲಿ ನಿಮಗೆ ಅಡ್ಮಿಷನ್ ಪ್ರವೇಶ ಸಿಗುವುದಕ್ಕೆ ಈ ಗ್ರಹದಶೆ ಅನ್ನೋದು ಅನುಕೂಲವಾಗಿರುತ್ತೆ. ಆದ್ದರಿಂದ ಈಗಿಂದಲೇ ನೀವು ಅಡ್ಮಿಷನ್ ಎಲ್ಲಿ, ಯಾವ ವಿಷಯದಲ್ಲಿ, ಯಾವ ವಿದ್ಯಾಸಂಸ್ಥೆಯಲ್ಲಿ ಅನುಕೂಲವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ವಿಚಾರ ಮಾಡಿಕೊಳ್ಳಿ. ಅದೇ ರೀತಿ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ ಕೆಲವೊಂದು ವಿಷಯಗಳಿಂದ ಈ ಸರ್ಕಾರ ವತಿಯಿಂದ ಸ್ಕಾಲರ್ಶಿಪ್ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಸಿಗಬೇಕಾಗಿರುವಂತಹ ಅಂದರೆ ರಿಯಾಯಿತಿಗಳಾಗಿರ್ಬೋದು, ಬ್ಯಾಂಕ್ ಲೋನ್ಸ್ಗಾಗಿರ್ಬೋದು ಇತ್ಯಾದಿ ವಿಷಯಗಳಿಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಶುಕ್ರ ಏಕಾದಶದಲ್ಲಿ ಬಂದಿರುವಂತಹ ಸಂದರ್ಭದಲ್ಲಿ ಆಕಸ್ಮಿಕ ಧನಲಾಭ ಅನ್ನೋದು ಉಂಟು ಮಾಡ್ತಾ ಇದೆ. ಮುಖ್ಯವಾಗಿ ಸ್ತ್ರೀಯರ ಸಹಕಾರದಿಂದ, ಅದು ನಿಮ್ಮ ಗೃಹದಲ್ಲೇ ಆಗಿರಬಹುದು, ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಅಥವಾ ಕೆಲವೊಂದು ಈ ಉದ್ಯೋಗ ಸ್ಥಳಗಳಲ್ಲಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಲ್ಲಿ ಆಗಿರಬಹುದು, ಸ್ತ್ರೀಯರಿಂದ ಅನುಕೂಲವಾಗಿರುವಂತಹ ಫಲಗಳನ್ನು, ಅವರಿಂದ ಅನುಕೂಲವಾಗಿರುವಂತಹ, ಫಾರ್ ಎಕ್ಸಾಂಪಲ್ ನಿಮ್ಮ ಸಂಗಾತಿಗೆ ಬರಬೇಕಾಗಿರುವಂತಹ ಏನಾದರೂ ಈಗ ಪ್ರಾಪರ್ಟೀಸ್, ಕೆಲವೊಂದು ಜನಕ್ಕೆ ಪ್ರಾಪರ್ಟೀಸ್ ಬರೋದಾಗಿರ್ಬೋದು, ಅಥವಾ ನಿಮ್ಮ ಸ್ತ್ರೀಯರಲ್ಲಿ, ಕುಟುಂಬದಲ್ಲಿರುವಂತಹ ಸ್ತ್ರೀಯರ ಹೆಸರಲ್ಲಿ ಮಾಡಿರುವಂತಹ ಕೆಲವೊಂದು ಹೂಡಿಕೆಗಳ ಮೇಲೆ ಅದ್ಭುತ ರೀತಿಯಲ್ಲಿ ಲಾಭಗಳನ್ನು ಪಡೆಯೋದಕ್ಕೆ ಈ ಸಂದರ್ಭವು ಅನುಕೂಲವಾಗಿರುತ್ತೆ ಕುಂಭರಾಶಿಯವರಿಗೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಸಾಡೆ ಸಾತಿನ ಕೊನೆಯ ಹಂತದಲ್ಲಿ ಇದ್ದರೂ ಕೂಡ ಈ ಪ್ರಧಾನವಾಗಿರುವಂತಹ ಶುಭಗ್ರಹಗಳು, ಸೊ ರವಿ, ಸೂರ್ಯ, ರವಿ, ಶುಕ್ರ, ಬುಧ ಈ ಗ್ರಹಗಳೆಲ್ಲವೂ ಕೂಡ ಕುಜನ ಜೊತೆ ಸೇರಿ, ಚಂದ್ರನ ಜೊತೆ ಸೇರಿ ಈ ಗ್ರಹಕೂಟ ನಿರ್ಮಾಣವನ್ನು ಮಾಡುತ್ತಾ ಕುಂಭರಾಶಿಯವರಿಗೆ ವೃತ್ತಿ, ಉದ್ಯೋಗ, ವ್ಯಾಪಾರಾದಿ ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ಯೋಗ ಫಲಗಳು, ಅದೃಷ್ಟ ಫಲಗಳು ಅನ್ನೋದು ಈ ಮಾಸದಲ್ಲಿ ನಾವು ನಿರೀಕ್ಷೆ ಮಾಡಬಹುದು. ಆದರೆ ಸಾಡೆ ಸಾತಿನ ಶನಿ ಕುಟುಂಬ ಸ್ಥಾನ, ಧನಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಯಾವ ಮುಖ್ಯವಾಗಿ ಕೆಲವೊಂದು ವ್ಯವಹಾರಗಳು, ಸೆಟಲ್ಮೆಂಟ್ಸು ಅಥವಾ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಮಾತಿನ ಬಗ್ಗೆ ಗಮನ ಇರಲಿ. ಮಾತಿನಿಂದ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇರುವುದರಿಂದ ಮುಖ್ಯವಾಗಿ ನೀವು ಮೌನವಾಗಿರಬೇಕಾಗಿರುತ್ತೆ. ಎಷ್ಟು ಮೌನವಾಗಿ ಇರ್ತೀರಾ ಅಷ್ಟೇ ವಿಧದಲ್ಲಿ ನಿಮಗೆ ಗ್ರಹಗಳ ಅನುಕೂಲತೆಯಿಂದ ಸಮಸ್ಯೆಗಳು ಬಗೆಹರಿತಾ ಹೋಗುತ್ತೆ. ಆದ್ದರಿಂದ ಅನಾವಶ್ಯಕವಾಗಿರುವಂತಹ ವಾದ ವಿವಾದಗಳಿಗೆ, ಅನಾವಶ್ಯಕವಾಗಿರುವಂತಹ ಈ ಮನಸ್ತಾಪಗಳಿಗೆ, ವಿರುದ್ಧವಾಗಿರುವಂತಹ ಕೆಲವೊಂದು ತಪ್ಪು ತಿಳುವಳಿಕೆಗಳಿಗೆ ಒಳಗಾಗದಂತೆ ನೀವು ಈ ಮಾಸದಲ್ಲಿ ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಶನಿವಾರದಂದು ಕಪ್ಪು ಎಳ್ಳಿನ ಎಣ್ಣೆಯಿಂದ ಶನಿ ಪರಮಾತ್ಮನಿಗೆ ಅಭಿಷೇಕವನ್ನು ಮಾಡಿಸುವುದರಿಂದ, ಕಪ್ಪು ಎಳ್ಳು ಬೆಲ್ಲವನ್ನು ಸ್ವಲ್ಪ ಪರಿಮಾಣದಲ್ಲಿ ಗೋವಿಗೆ ಆಹಾರವಾಗಿ ನೀಡುವುದರಿಂದ ಮತ್ತು ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದ ಈ ಸಾಡೆ ಸಾತಿನ ದೋಷ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಿರುತ್ತೆ. ಸೊ ಹೆದರಬೇಡಿ. ಕುಂಭರಾಶಿಯವರಿಗೆ ಈ ಪಂಚಗ್ರಹ ಕೂಟದಿಂದ ಅದ್ಭುತ ವಿಸ್ಮಯಕಾರ ಫಲಗಳನ್ನು ಪಡೆಯುವುದಕ್ಕೆ ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಮತ್ತಷ್ಟು ಶುಭ ವಿಷಯಗಳು, ಮತ್ತಷ್ಟು ಅನುಕೂಲ ವಿಷಯಗಳು ಸದಾ ಆ ಶ್ರೀ ಮಹಾವಿಷ್ಣು ನಿಮಗೆ ನೀಡಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.